Mysore Sandal Soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ಸಂಚಾರಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಒಬ್ಬ ಅಪ್ರತಿಮ ಸಂಚಾರಿ.
ಫಸ್ಟ್ ಟೈಮ್ ನಾನು ಟ್ರೆಕ್ಕಿಂಗ್ ಅಂತ ಕೇಳಿದಾಗ ಹೆಸರು ಕೇಳಿದ್ದು ಕುಮಾರ ಪರ್ವತದ್ದು. ಅಲ್ಲಿವರೆಗೂ ನನಗೆ ಯಾವ ಗುಡ್ಡ ಬೆಟ್ಟ ಏನಿದೆ ಏನೂ ಗೊತ್ತಿರಲಿಲ್ಲ. ಒಂದೇ ದಿನದಲ್ಲಿ ನಾನು ಫಸ್ಟ್ ಟೈಮ್ ನಂಗೆ ಗೊತ್ತಿರಲಿಲ್ಲ ಈ ಕಡೆಯಿಂದ ಇಷ್ಟು ಕಷ್ಟ ಅಂತ. ಆದರೂ ಬೆಳಗ್ಗೆ ಹತ್ತಿ ಸಂಜೆ ಇಳಿದೆ, 27 ಕಿಲೋಮೀಟರ್ ಕುಮಾರ ಪರ್ವತ. ಎಲ್ಲರೂ ಹೇಳೋರು ನದಿ ಮೇಲೆ ನಡಿಬೋದಾ ಅಂತ ಒಂದು ಪ್ರಶ್ನೆ ಬರೋದು. ಹಾಂ, ನದಿ ಮೇಲೆ ನಡಿಬೋದು ಅಂತ ಹುಡುಕಾಡ್ದೆ ಗೂಗಲಲ್ಲಿ. ಹಾಂ, ಫ್ರೋಝನ್ ರಿವರ್ ಟ್ರೆಕ್, ಕೆಳಗಡೆ ನದಿ ಹರಿತಿರುತ್ತೆ, ಮೇಲೆ ಹಿಮ ಗಡ್ಡೆ ಆಗಿರುತ್ತೆ, ಅದ್ರ ಮೇಲೆ ನಡ್ಕೊಂಡು ಹೋಗೋದು. ನಾವು ಅನ್ಕೊಂಡಷ್ಟು ಈಸಿ ಅಲ್ಲ ಅದು. ಬಟ್ ನನಗೂ ಗೊತ್ತಿರಲಿಲ್ಲ. ನದಿ ಎಷ್ಟು ಜೋರಾಗಿ ಹರಿತಿರುತ್ತೆ ಅಂದರೆ ಗೈಡ್ ಬಂದು ನಿಮ್ಮನ್ನು ಹಿಡ್ಕೊಳ್ಳೋಕ್ಕೂ ಆಗಲ್ಲ. ಸೊ ಎಷ್ಟೋ ಡೆತ್ಸು ನೀರಲ್ಲಿ ಕೊಚ್ಕೊಂಡು ಹೋಗಿನೇ ಆಗಿದೆ. ಅವ್ರ ಜೊತೆ ಕೋಟೆ ಬೆಟ್ಟಕ್ಕೆ ಹೋದಾಗ ಆಗಿದ್ದ ಎಕ್ಸ್ಪೀರಿಯನ್ಸು ನನ್ನ ಲೈಫಲ್ಲಿ ಯಾವ ಥರ ಚೇಂಜ್ ಆಯಿತು ಅಂತಂದರೆ, ನೆಕ್ಸ್ಟ್ ನಾನು ಟ್ರೆಕ್ ಅಂತ ಅಂದರೆ ಫಸ್ಟ್ ಹೋಗ್ತಿದ್ದೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಸಂಚಾರಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸಂಚಾರಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ಒಬ್ಬ ಅಪ್ರತಿಮ ಸಂಚಾರಿ, ನಮ್ಮ ಒಂದು ಕಾಲದ ಸಹೋದ್ಯೋಗಿ, ಪತ್ರಕರ್ತೆಯೂ ಆಗಿರುವಂಥ ಮತ್ತು ಸಂಚಾರಿಯೂ ಆಗಿರುವಂಥ ಅನು ಆರಾಧ್ಯ ಅವ್ರನ್ನ. ಅನು ಅವರೇ ನಮಸ್ಕಾರ, Welcome to the show.
ನಮಸ್ಕಾರ.
ಅನು ಅವರು 2013ರಲ್ಲಿ ತಮ್ಮ ಟ್ರೆಕ್ಕಿಂಗ್ ಜರ್ನಿಯನ್ನು ಶುರು ಮಾಡಿದ್ದಾರೆ ಕೋಟೆ ಬೆಟ್ಟದ ಮೂಲಕ. ನಂತರ ಕುಮಾರ ಪರ್ವತವನ್ನು 2 ರೂಟ್ಗಳಿಂದ ಹತ್ತಿದ್ದಾರೆ. ಅದಾದಮೇಲೆ ಕೊಡಚಾದ್ರಿ, ತಡಿಯಾಂಡಮೋಳೆ, ಬಲ್ಲಾಳರಾಯನ ದುರ್ಗ, ಕುದುರೆಮುಖ, ಎತ್ತಿನಭುಜ, ಹುತ್ರಿ ಬೆಟ್ಟ, ಮಾಕಳಿ ದುರ್ಗ, ಕೌರವರ ಕುಂಡ, ಬೆಳ್ಳಿ ಹೊಳೆ ಫಾಲ್ಸ್, ಎರ್ಮಾಯಿ, ದಿಡುಪೆ ಫಾಲ್ಸ್, ಹೀಗೆ ಸಾಕಷ್ಟು ಕಡೆ ಇವರು ಸುತ್ತಾಡಿದ್ದಾರೆ. ಅದರ ಜೊತೆಗೆ ಅವರು ಭೂತಾನ್ಗೂ ಕೂಡ ಹೋಗಿ ಬಂದಿದ್ದಾರೆ. ಆಮೇಲೆ ನಾವು ದಕ್ಷಿಣ ಭಾರತವನ್ನು ನೋಡೋದಾದರೆ ಬೃಹದೇಶ್ವರ, ಕುಂಭಕೋಣಂ, ಶ್ರೀರಂಗಂ, ರಾಮೇಶ್ವರ, ಧನುಷ್ಕೋಡಿ, ಪಾದನಲಿಂಗ, ಕನ್ಯಾಕುಮಾರಿ, ಕೇರಳ, ಆಂಧ್ರ ಪ್ರದೇಶ ಸುತ್ತಮುತ್ತ ಬಹಳಷ್ಟು ಜಾಗಗಳು. ಇನ್ನು ನಾರ್ತ್ ಇಂಡಿಯನ್ ಟ್ರಿಪ್ ಅಂತಂದರೆ ಟ್ರೆಕ್ಕು ಮತ್ತು ಟ್ರಿಪ್ಪು ಅಂದರೆ ಉತ್ತರಾಖಂಡ್, ಮನಾಲಿ, ಲಡಾಖ್, ಕಿಂಗಸ್ತ್ಯ ಟು ಕೇದಾರ್ನಾಥ್, ಕೇದಾರ್ಕಾಂತ, ಹರ್ಕಿಧುನ್, ಸರ್ಪಾಸ್, ಗೋಮುಖ್, ತಪೋವನ್, ಚಾರ್ಧಾಮ್, ಸೊ ಹೀಗೆ ಸಾಕಷ್ಟು ಕಡೆ ಹೋಗಿ ಬಂದಿದ್ದಾರೆ. ಮತ್ತು ಹಿಮಾಲಯ ಟ್ರೆಕ್ ಅಂದರೆ ಚಾದಾರ್ ಟ್ರೆಕ್ ಹೋಗಿ ಬಂದಿದ್ದಾರೆ. ಸೊ ಹೀಗೆ ಸಾಕಷ್ಟು ಟ್ರೆಕ್ ಮತ್ತು ಪ್ರಯಾಣ ಮಾಡಿರುವಂಥ ಅವರು ಸ್ಕೂಟಿನಲ್ಲೂ ಹೋಗಿದ್ದಾರೆ, ಬೈಕಲ್ಲೂ ಹೋಗಿದ್ದಾರೆ. ಸುಮಾರು 14 ವರ್ಷ, 11 ವರ್ಷ ಆಯಿತಾ?
11.
13 ಅಂದರೆ ಸುಮಾರು 11 ವರ್ಷಗಳಿಂದ ಈ ಪ್ರಯಾಣವನ್ನು ಮಾಡ್ತಿರುವಂಥ ಅನು ಅವರೊತ್ತಿಗೆ ಇವತ್ತು ಮಾತಾಡೋಣ. ಮೊದಲನೇದಾಗಿ ಅನು ಅವರೇ, ಮೊದಲನೇ ಪ್ರಶ್ನೆ, ಈ ಒಂದು ಟ್ರೆಕ್ ಮಾಡೋಕ್ಕೆ, ಟ್ರಾವೆಲ್ ಮಾಡೋಕ್ಕೆ ಏನು ಇನ್ಸ್ಪಿರೇಷನ್ನು, ಎಲ್ಲಿಂದ ಶುರು ಆಯ್ತಿದು?
ಬೇಸಿಕಲಿ ನಂದು ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡು. ಯಾಕೆ ಅಂತಂದರೆ ಮೊದಲಿಂದನೂ ಮೋಸ್ಟ್ಲಿ ನಂಗೆ ಒಂದು 6 ಇಯರ್ಸ್ ಇರ್ಬೋದು, ಆಗಿಂದ ನಾನು ಗ್ರೌಂಡಿಗೆ ಹೋಗೋದು ಅಭ್ಯಾಸ ಮಾಡ್ಕೊಂಡಿದ್ದೆ. ಅಲ್ಲಿ ಸಿಕ್ಕಂಥ ಒಬ್ರು ಟೀಚರ್ ಮುನಿನಂಜಪ್ಪ ಅಂತ ಹೇಳಿ, ಹೊಸಕೋಟೆಲಿ.
ಎಲ್ಲಿ ಅದು ಯಾವ್ರು?
ಸೊ ಮುನಿನಂಜಪ್ಪ ಅಂತ, ನಾನು ಯಾವಾಗ ಅವ್ರ ಸ್ಕೂಲಿಗೆ ಜಾಯಿನ್ ಆದೆ, ಸೊ ಆವಾಗಿಂದ ನನ್ನನ್ನು ಸ್ಪೋರ್ಟ್ಸಿಗೆ ಇದು ಮಾಡಿದ್ರು.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ನಂಗೆ ಸ್ವಲ್ಪ ದೂರ ನಡೆದ್ರೆ ಸ್ವಲ್ಪ ಚೆಸ್ಟಲ್ಲಿ ಪೇನ್ ಬರ್ತಿತ್ತು, ಅದೊಂಥರ ಹಿಡ್ದಂಗೆ ಆಗ್ತಿತ್ತು. ನಾ ಅದನ್ನೇನೋ ದೊಡ್ಡ ಕಾಯಿಲೆ, ನನಗೆ ಓಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ. ಅದು ಮೋಸ್ಟ್ಲಿ ನಾವು ಲಂಗ್ಸನ್ನು ಮತ್ತು ಇದನ್ನು ನಮ್ಮ ಬ್ರೀತಿಂಗ್ ಸಿಸ್ಟಮನ್ನು ಟ್ರೈನ್ ಮಾಡದೇ ಇರೋದ್ರಿಂದ ಹಂಗಿರೋದು ಅಂತ. ಯಾಕಂದ್ರೆ ಓದಿದ್ದೆಲ್ಲ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ, ಬೆಂಗಳೂರಲ್ಲಿ ಓದ್ತಾ ಇದ್ದವಳನ್ನ ನಮ್ಮ ಮಾಮ ತೀರ್ಕೊಂಡ್ರು ಅಂತ ಹೇಳಿ ಡ್ಯಾಡಿ ಹೊಸಕೋಟೆ ಕರ್ಕೊಂಡೋದ್ರು ವಾಪಸ್ಸು. ಇಲ್ಲಿ ಅತ್ತೆ ಮನೇಲಿದ್ದೆ. ಅಲ್ಲಿಗೆ ಹೋದ ನಂತರ ಅಲ್ಲಿ ಇದ್ದಿದ್ದು ಹತ್ರದಲ್ಲಿ ಕನ್ನಡ ಮೀಡಿಯಂ ಗೌರ್ಮೆಂಟ್ ಸ್ಕೂಲ್ಗಳು, ಹೀಗಾಗಿ ಅಲ್ಲೇ ಓದಿದ್ದು. ಆಗ ಆ ಸರ್ ಏನು ನಮ್ಮನ್ನು ಕರ್ಕೊಂಡು ಬಂದು ಗ್ರೌಂಡಿಗೆ ದಿನ ಜಾಗಿಂಗ್ ಮಾಡಿಸೋದು, ಜೊತೆಗೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ನಮ್ಮನ್ನು ಪಾರ್ಟಿಸಿಪೇಟ್ ಮಾಡೋ ಥರ ಮಾಡೋದು, ಹೀಗೆ ಮಾಡಿ ಮಾಡಿ ಒಳ್ಳೆ ಒಂದು ವಾಲಿಬಾಲ್ ಟೀಮಲ್ಲಿ ಜಾಗ ಸಿಕ್ತು. ಜೊತೆಗೆ ಡಿಸ್ಟಿಕ್ ಲೆವೆಲ್ ವರೆಗೂ ನಾನು ಶಟಲ್ ಕಾಕ್ ಆಡ್ತಾ ಇದ್ದೆ. ಆ ಒಂದು ಆ್ಯಕ್ಟಿವಿಟಿ ಏನಿತ್ತು ಅಂತಂದರೆ ಮನೆಗಿಂತ ಜಾಸ್ತಿ ಗ್ರೌಂಡಲ್ಲಿ ಸ್ಪೆಂಡ್ ಮಾಡ್ತಿದ್ದೆ. ಮನೆಗೇನು ಮಲ್ಗಕ್ಕೆ ಹೋಗ್ತಿದ್ದೆ ಅಷ್ಟೇ, ಬಿಟ್ಟರೆ ಸ್ಕೂಲು ಇಲ್ಲ ಗ್ರೌಂಡು. ಈ ರೀತಿ ನನ್ನ ಒಂದು ಅಭ್ಯಾಸ ಶುರುವಾಗಿದ್ದು. ರಾತ್ರಿ ನಾನು ಮೀಡಿಯಾಗೆ ಜಾಯಿನ್ ಆದಮೇಲೂ ಅಷ್ಟೇ, ದೂರದರ್ಶನಲ್ಲಿ ಬೆಳಗಿನ ಜಾವ 5 ಗಂಟೆಗೆ ಶಿಫ್ಟ್ ಇತ್ತು ಅಂದರೆ 2 ಗಂಟೆಗೆ ಎದೊಳ್ತಿದ್ದೆ, 3 ಗಂಟೆಗೆ ಗ್ರೌಂಡ್ಗೆ ಹೋಗಿ ಪ್ರಾಕ್ಟೀಸ್ ಮುಗಿಸಿ ಅದಾದ ನಂತರ ಆಮೇಲೆ ಮನೆಗೆ ಬಂದು ರೆಡಿಯಾಗಿ ಬಸ್ ಹತ್ತಿ ಹೋಗ್ತಿದ್ದೆ ಕೆಲಸಕ್ಕೆ. ಸೊ ಎಷ್ಟೋ ಸಲ ನಮ್ಮ ಸರೇ ನೋಡಿ ಹೇಳಿದಾರೆ, ಅವಳನ್ನ ಅಷ್ಟೊತ್ತಿನಲ್ಲಿ ಗ್ರೌಂಡಿಗೆ ಕಳಿಸ್ಬೇಡ್ರಿ ಅಂತ ಮನೆಯಲ್ಲಿ, ಯಾಕಂದರೆ ಸೇಫ್ಟಿ ಇಶ್ಯೂ ಆಗತ್ತೆ ಅಂತ ಹೇಳಿ. ಕಾಂಪೌಂಡ್ ಜಂಪ್ ಹೊಡ್ಕೊಂಡೋಗಿ ಪ್ರಾಕ್ಟೀಸ್ ಮಾಡ್ತಿದ್ವಿ. ಸೊ ಈ ಅಭ್ಯಾಸ ಮೊದಲಿಂದ ಹೀಗೆ ಬಂತು. ಆಮೇಲೆ ಕಾಲೇಜಿಗೆ ಬಂದಾಗ ಏರ್ವಿಂಗ್ NCCಗೆ ಜಾಯ್ನ್ ಆದೆ. ಸೊ ಅಲ್ಲಿ ಅದೊಂಥರ ಅದೊಂದು ಬೇರೆ ಲೆವೆಲ್ಲೇ ಅಡ್ವೆಂಚರ್ ಇದಾಯಿತು. ಯಾಕೆಂದರೆ ಪ್ಯಾರಾಸೈಲಿಂಗ್ ಇರ್ಬೋದು, ಪ್ಯಾರಾಗ್ಲೈಡಿಂಗ್ ಇರ್ಬೋದು, ಅಥವಾ ಫ್ಲೈಟ್ ವಿತೌಟ್ ಕೇಬಲಲ್ಲಿ ಪುಲ್ ಮಾಡೋಂಥ ಲಾಂಚಸ್ ಬರುತ್ತೆ, ಅಂದರೆ ಫ್ಲೈಟ್ ಬರುತ್ತೊಂದು. ಸೊ ಅದನ್ನೆಲ್ಲ ಅಭ್ಯಾಸ ಮಾಡಿಸ್ತಿದ್ರು. ನಮ್ಮದೇ ಫಸ್ಟ್ ಬ್ಯಾಚು ಏರ್ವಿಂಗಲ್ಲಿ ನಮಗೆ ಪ್ಯಾರಾಗ್ಲೈಡಿಂಗು ಮತ್ತು ಪ್ಯಾರಾ ಇದನ್ನ ಮಾಡಿಸಿದ್ದು, ಲಾಂಚಸ್ ಎಲ್ಲ ಕೊಟ್ಟಿದ್ದು. ಸೊ ಹಾಗಾಗಿ ಅದು ಕಂಟಿನ್ಯೂ ಆಗ್ತಿದ್ದಂಗೆ ಕೆಲ್ಸಕ್ಕೆ ಸೇರಿದೆ ಮೀಡಿಯಾಗೆ. ಮೀಡಿಯಾಗೆ ಬಂದಾಗ ಏನಾಯಿತು ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ರಜಾ ಇರಲ್ಲ, ಸೊ ಶಿಫ್ಟ್ ಇರಲ್ಲ. ಹಿಂಗಾಗಿ ಸುಮಾರು ದಿನ ಹೆಂಗೆ ಅಂದರೆ ಕೆಲಸ ಕೆಲಸ ಕೆಲಸ, ರಾತ್ರಿ ಒಂದು ಹಬ್ಬನೂ ಮಾಡ್ತಿರ್ಲಿಲ್ಲ. ಮನೆಗೆ ದೀಪಾವಳಿ ರಾತ್ರಿ 1 ಗಂಟೆ 2 ಗಂಟೆಗೆ ಹೋಗ್ತಿದ್ದೆ, ಕೆಲಸದಲ್ಲಿ ಮುಳುಗೋಗಿದ್ದೆ. ಅದಾದಮೇಲೆ TV9 ಬಿಟ್ಟೆ, TV9 ಬಿಟ್ಟು ಬೇರೆ ಕಡೆ ಬಂದೆ, ಬೇರೆ ಚಾನಲಿಗೆ ಶಿಫ್ಟ್ ಆದ. ಅದಾದಮೇಲೆ ಪ್ರಿಂಟಿಗೆ ಹೋದೆ, ಪ್ರಜಾವಾಣಿಗೆ. ಅಲ್ಲಿಗೆ ಹೋದಾಗ ಅಲ್ಲಿ ಒಬ್ಬ ಹುಡುಗ ಇದೇ ಥರ ಟ್ರಾವೆಲ್ ಮಾಡ್ತಿದ್ದ. ಟ್ರಾವೆಲ್ ಅಂದರೆ ಒಂದು ಸಣ್ಣ ಪುಟ್ಟ ಟ್ರೆಕ್ಸ್ ಇಲ್ಲೇ ಸುತ್ತಮುತ್ತ ಮಾಡೋದು, ಮತ್ತು ಸ್ವಲ್ಪ ಬೈಕ್ ಓಡಿಸ್ತಿದ್ದೆ ಚೆನ್ನಾಗಿ. ನನಗೆ ಬೈಕ್ ಓಡಿಸೋ ಹುಚ್ಚು ಮೊದಲಿಂದನೂ. ಮನೆಯಲ್ಲಿ ತಮ್ಮ ಹೇಳ್ಕೊಟ್ಟಿದ್ದ ಒಂದ್ಸಲಿ ಯಾವಾಗಲೂ. ಅದು ಬಿಟ್ಟರೆ ಆಮೇಲೆ ಯಾರ ಗಾಡಿ ಸಿಕ್ಕರು ಎತ್ಕೊಂಡು ಓಡಿಸ್ತಿದ್ದೆ. ಆಮೇಲೆ ಆಫೀಸಿಗೆ ಬರ್ಬೇಕಾದ್ರೆ ನಂದೇ ಗಾಡಿ ತೊಗೊಂಡು ಅದನ್ನೊಂದಷ್ಟು ಪ್ರಾಕ್ಟೀಸ್ ಮಾಡಿದ್ದೆ. ಮನೆ ಹೊಸಕೋಟೆ ಇದ್ದಿದ್ದರಿಂದ ಡೈಲಿ ನನಗೆ 60 ಕಿಲೋಮೀಟರ್ಸ್ ಆಗ್ತಿತ್ತು ಅಪ್ ಆ್ಯಂಡ್ ಡೌನು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅವನೊಂದಿನ ಏನು ಹೇಳ್ದ, ನಾನು ಕುಮಾರ ಪರ್ವತ ಹೋಗ್ತಾ ಇದ್ದೀನಿ ಅಂದ. ಯಾವುದು ಕುಮಾರ ಪರ್ವತ, ಹಂಗಂದ್ರೆ ಏನು ಅಂತ. ಆಮೇಲೆ ನಮ್ಮ ಪ್ರಜಾವಾಣಿನಲ್ಲಿ ಒಂದು ಕಾಲಮ್ ಶುರುವಾಗಿತ್ತು, ನೀವು ಎಲ್ಲಿ ಟ್ರಾವೆಲ್ ಮಾಡ್ತೀರಾ, ಒನ್ ಡೇ ಟ್ರಾವೆಲ್ ಪ್ಲ್ಯಾನ್ ಕೊಡುವಂಥದ್ದು ಒಂದು ಕಾಲಮ್, ಅದು ಸುತ್ತಾಟ ಅಂತ. ಅದರಲ್ಲಿ ನಾವೇನು ಮಾಡಿದ್ವಿ, ಅವನು ದಿನ ಬರೆಯೋನು ವೀಕ್ಲಿ ಒನ್ಸು, ನಾನು ಅದನ್ನು ನೋಡೋದು, ಅಯ್ಯೋ ನಾನು ಹೋಗ್ಬೇಕಿತ್ತಲ್ಲ, ನಾನು ಹೋಗ್ಬೇಕಿತ್ತಲ್ಲ. ಕಾಲೇಜ್ ಡೇಸಲ್ಲಿ ಒಂದ್ಸಲಿ ದೇವರಾಯನ ದುರ್ಗಕ್ಕೆ NCC NSS ಟೀಮಿಂದ ಕರ್ಕೊಂಡೋಗಿದ್ರು. ಸೊ ಅಲ್ಲಿ ಆ ಬೆಟ್ಟ ಹತ್ತಿದ ನೆನಪು. ಆಮೇಲೆ ಮತ್ತೆ ಹೋಗ್ಲೇ ಇಲ್ವಲ್ಲ, ಹೋಗ್ಲೇ ಇಲ್ವಲ್ಲ. ಮಳೆ ಅಂದ್ರೆ ಹುಚ್ಚು ತಿರ್ಗಾ ಈ ಕಡೆಯವ್ರಿಗೆಲ್ಲ ನಮಗೆ ಮಳೆ ಎಲ್ಲಿ ಸಿಗಬೇಕು, ಬೆಂಗಳೂರು ಕಡೆ ಮಳೆ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವನೊಂದ್ಸಲಿ ಹೇಳ್ತಾನೆ, ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನೆಲ್ಲ ಅಂತ. ಒಂದು 3 ಜನ ಹುಡುಗಿಯರು ರೆಡಿ ಆಗ್ತೀವಿ. ಅವನು ಹೇಳ್ತಾನೆ ಹೇಳ್ತಾನೆ, ಮುಂದೆ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ. ಒಂದಿನ ಯಾರನ್ನೋ ಕೇಳಿದಾಗ, ಏ ಅವ್ನು ನಿಮ್ಮನ್ನು ಕರ್ಕೊಂಡು ಹೋಗಲ್ಲ, ಮೊನ್ನೆ ಹೇಳ್ತಿದ್ದ ಹುಡುಗಿಯರ ಕೈಲಿ ಹತ್ತಕ್ಕಾಗಲ್ಲ, ಹುಡುಗಿಯರ್ ಬ್ಯಾಗ್ ಕ್ಯಾರಿ ಮಾಡೋಕ್ಕಾಗಲ್ಲ, ಒಂದು 6-7 kg ಹಾಕ್ಕೊಂಡು ಹತ್ತಬೇಕು, ಕುಮಾರ ಪರ್ವತ ಅಷ್ಟು ಈಸಿ ಇಲ್ಲ ಅಂತ. ಫಸ್ಟ್ ಟೈಮ್ ನಾನು ಟ್ರೆಕ್ಕಿಂಗ್ ಅಂತ ಕೇಳಿದಾಗ ಹೆಸರು ಕೇಳಿದ್ದು ಕುಮಾರ ಪರ್ವತದ್ದು. ಅಲ್ಲಿವರೆಗೂ ನನಗೆ ಯಾವ ಗುಡ್ಡ ಬೆಟ್ಟ ಏನಿದೆ ಏನೂ ಗೊತ್ತಿರಲಿಲ್ಲ. ಅವಾಗ ಅವ್ನು ಹಂಗೆ ಅನ್ನಲ್ಲ ಅಂತ ಅಂದ್ಬಿಟ್ಟು ಹಟ್ಟಕ್ಕೆ ಬಿದ್ದು ಒಂಥರ ಈಗೂ ಹರ್ಟ್ ಆಗೋಯ್ತು ನನಗೆ. ನಾನು ಹುಡುಗಿ ಅಂತಾನೆ, ಜೊತೆಗೆ ಓಕೆ ಹುಡುಗಿರು ಹತ್ತಕ್ಕಾಗಲ್ಲ ಅನ್ನೋದು ಅದೊಂಥರ ಪಿಂಚಾಯಿತು. ಹುಡುಕಿ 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 ಬೆಂಗಳೂರಲ್ಲಿ ಒಂದು ಅಡ್ವೆಂಚರ್ ಅಡ್ಡ ಅಂತ ಒಂದು ಟೀಮ್ ಸಿಗತ್ತೆ. ಅಲ್ಲಿ ಒಂದು 3 ಜನ ಹಿಂಗೆ ಯಾರೋ ಇದಾಗ್ತಾರೆ. ಅಡ್ವೆಂಚರ್ ಅಡ್ಡದವ್ರ ಜೊತೆ ಒಂಚೂರು ಇದು ಮಾಡಿ, ಅದಕ್ಕೆ ಮುಂಚೆ ಒಂದು ಟ್ರಾವೆಲ್ ಬೇರೆ ಪ್ಲ್ಯಾನ್ ಮಾಡ್ತೀವಿ, ಅದು ಕ್ಯಾನ್ಸಲ್ ಆಗೋಗುತ್ತೆ. ಅಲ್ಲಿ ಒಂಥರ ಕಣ್ಣಲ್ಲಿ ನೀರು ಹಾಕ್ಕೊಳ್ಳೋದೊಂದು ಬಾಕಿ. ಆ ಟೈಮಲ್ಲಿ ಅವ್ರಿಗೆ ಏನು ಮಾಡ್ತೀವಿ ಅಂದರೆ, ಈ ಟ್ರೆಕ್ಕಿಂಗ್ ಗ್ರೂಪ್ಸ್ ಯಾವ್ದಿರುತ್ತೆ ಅಂತ 2-3 ಇತ್ತು ಬೆಂಗಳೂರಲ್ಲಿ. ಅಡ್ವೆಂಚರ್ ಅಡ್ಡ ಸಿಗತ್ತೆ, ಅವ್ರ ಜೊತೆಗೆ ಒಂದು ಟ್ರೆಕ್ ಪ್ಲ್ಯಾನ್ ಮಾಡ್ತೀವಿ. ಅದು ಕೋಟೆ ಬೆಟ್ಟ, ಮಾನ್ಸೂನ್ ಟ್ರೆಕ್, ಫುಲ್ ಮಳೆ ಇಲ್ಲ.
ಹ್ಮ್ ಕುಮಾರ್ ಪರ್ವತಕ್ಕೆ ಹೋಗಿ ಬಂದ್ರ ನೀವು?
ನೆಕ್ಸ್ಟ್ ಇದು ಫಸ್ಟ್ ಟ್ರೆಕ್ಕು. ಕುಮಾರ ಪರ್ವತಕ್ಕೆ ಯಾರೂ ಸಿಕ್ಕಿರ್ಲಿಲ್ಲ. ಇವ್ರು ಕೋಟೆ ಬೆಟ್ಟಕ್ಕೆ ಹಾಕ್ತೀವಿ ಅಂದ್ರಲ್ಲ, ಆಯಿತು ಮಳೆ ಬರುತ್ತೆ ಅಂತ. ಸೊ ಮಳೆ ಅಂದ್ಬಿಟ್ಟು ಆ ಟ್ರೆಕ್ಕಿಗೆ ಹೋದ್ವಿ. ಫಸ್ಟ್ ಟೈಮ್ ಜಿಗಣೆ ನೋಡಿದ್ ನಾನು ಅಲ್ಲೇ. ಅದು ಆ ಜಿಗಣೆ ಬಟ್ ಸುತ್ತಾಡ್ತಿದ್ದೆ ಮನೆಯಲ್ಲಿ, ಅಲ್ಲಿ ಇಲ್ಲಿ ಶಿರ್ಸಿಗೆ ಹೋಗೋದು, ಆ ಕಡೆ ಯಾಣ ನೋಡೋದು, ದೇವಸ್ಥಾನಗಳಿಗೆ ಹೋಗೋದು, ಇವೆಲ್ಲ ಓಡಾಟ ಇದ್ದೇ ಇರ್ತಿತ್ತು. ಬಟ್ ಟ್ರೆಕ್ಕಿಂಗ್ ಮಾಡಿರಲಿಲ್ಲ. ಅವ್ರ ಜೊತೆ ಕೋಟೆ ಬೆಟ್ಟಕ್ಕೆ ಹೋದಾಗ ಆಗಿದ್ದ ಎಕ್ಸ್ಪೀರಿಯನ್ಸು ನನ್ನ ಲೈಫಲ್ಲಿ ಯಾವ ಥರ ಚೇಂಜ್ ಆಯಿತು ಅಂತಂದರೆ, ನೆಕ್ಸ್ಟ್ ನಾನು ಟ್ರೆಕ್ ಅಂತ ಅಂದರೆ ಫಸ್ಟ್ ಹೋಗ್ತಿದ್ದೆ. ಟ್ರಿಪ್ಪಿಗೆ ನಂತರ ನೀವು ಟ್ರಿಪ್ ಅಂತಂದರೆ ನೋಡೋಣ ಇನ್ನೊಂದ್ಸಲ ಯಾವಾಗಾದ್ರು ಅಂತ, ಬಟ್ ಟ್ರೆಕ್ಕಿಂಗ್ ಅಂತಂದರೆ ಅಲ್ಲಿಗೆ ಹೋಗ್ಬೇಕು ಅಂತ.
ಯಾಕೆ?
ಆ ಒಂದು ಮಳೆನಲ್ಲಿ ನೀವು ಒಂದು ಬ್ಯಾಗ್ ಹಾಕ್ಕೊಂಡು ಊಟದ್ದೊಂದು ಬುತ್ತಿ ಕೊಡ್ತಾರೆ ಚಿಕ್ಕದಾಗಿ, ಅದನ್ನ ಇಟ್ಕೊಂಡು ಬಾಕ್ಸನ್ನು ಬೆಟ್ಟ ಹತ್ತೋದಿರುತ್ತಲ್ಲ, ಆ ಎಕ್ಸ್ಪೀರಿಯನ್ಸ್ ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಹಂಗಿರುತ್ತೆ. ಆಮೇಲೆ ಒಬ್ಬರು ಲೋಕಲ್ ಗೈಡ್ ಬರ್ತಾರೆ, ನಿಮಗೆ ಅಲ್ಲಿ ದಾರಿನೇ ಇರಲ್ಲ, ನಾವು ದಾರಿ ಮಾಡ್ಕೊಂಡೆಲ್ಲ ಹತ್ತಿದ್ವಿ. ಕೋಟೆ ಬೆಟ್ಟ ಆವಾಗಷ್ಟೇ ಇನ್ನೂ ಫೇಮಸ್ ಆಗ್ತಿತ್ತು, ಕೂರ್ಗಲ್ಲಿದೆ.
ಎಲ್ಲಿದೆ ಅದು ಕೋಟೆ ಬೆಟ್ಟ? ಕೂರ್ಗಲ್ಲಿ. ಹ್ಮ್
ಸೊ ಅದು ಅವಾಗಷ್ಟೇ ಹೋಗ್ತಿದ್ರು ಜನ, ಬಟ್ ಲೋಕಲೈಟ್ಸ್ ಹೋಗ್ತಿದ್ರು. ಇಲ್ಲಿಂದ ಬೆಂಗಳೂರಿಂದ ನಾವು ಇದೆಲ್ಲ ಒಂದು ಗುಂಪು ಕಟ್ಕೊಂಡು ಹೋಗೋಂಥ ಇದು ಇರಲಿಲ್ಲ ಅಷ್ಟೊಂದು. ಆವಾಗ ಮೋಸ್ಟ್ಲಿ ಒಂದೆರಡು ಈ ಬ್ಯಾಂಗ್ಳೂರು ಟ್ರೆಕ್ಕಿಂಗ್ ಕ್ಲಬ್ಬು ಮತ್ತು BMC ಬಿಟ್ಟರೆ ಇನ್ನೊಂದು 2-3 ಇತ್ತೇನೋ. ತುಂಬ ಜನ ಮಾಡ್ತಿರ್ಲಿಲ್ಲ ಅವಾಗ ಟ್ರೆಕ್ಕಿಂಗನ್ನು ಅಷ್ಟೊಂದು ಪ್ಯಾಷನ್ ಆಗಿ ತೊಗೊಂಡು. ಅವ್ರು ಕರ್ಕೊಂಡೋಗಿದ್ದ ರೀತಿ, ಅಲ್ಲಿ ಮಳೆ ಫುಲ್ಲು, ಜೊತೆಗೆ ಬೆಟ್ಟ ಹತ್ತಿದ್ದು, ಕುತ್ಕೊಂಡಿದ್ದು, ಅಲ್ಲಿ ಊಟ ಮಾಡಿದ್ದು, ಆಮೇಲೆ ಆ ಒಂದು ಅನ್ನೋನ್ ಪರ್ಸನ್ಸ್ ಗ್ಯಾಂಗ್ ಇರುತ್ತಲ್ಲ, ಒಂದು 10-12 ಜನ, ಯಾರೂ ನಮಗೆ ಪರಿಚಯನೇ ಇಲ್ಲ. ನಂಗೆ ಹೋಗಬೇಕು ಹೋಗಬೇಕು ಹೋಗಿದ್ದೀನಿ. ಸೊ ತುಂಬ ಚೆನ್ನಾಗಾಯಿತು ಆ ಟ್ರೆಕ್ಕು. ಆ ಟ್ರೆಕ್ ಮುಗಿಸ್ಕೊಂಡು ಬಂದ ನಂತರ ಅವ್ರ ಜೊತೆನೇ ನಾನು ಇದಕ್ಕೆ ಹೋದೆ, ಕುಮಾರ ಪರ್ವತಕ್ಕೆ. ನೆಕ್ಸ್ಟ್ ಟ್ರೆಕ್ಕೆ ಕುಮಾರ ಪರ್ವತ. ಕುಮಾರ ಪರ್ವತಕ್ಕೆ 2 ರೂಟ್ ಇದೆ ನೀವು ಹೋಗಲಿಕ್ಕೆ. ಒಂದು ಸೋಮವಾರಪೇಟೆ ಕಡೆಯಿಂದ, ಇನ್ನೊಂದು ಕುಕ್ಕೆ ಕಡೆಯಿಂದ. ಕುಕ್ಕೆ ಕಡೆಯಿಂದ ತುಂಬ ಲಾಂಗು ಆಗುತ್ತೆ, ಜೊತೆಗೆ ಸ್ವಲ್ಪ ಟಫು. ಯಾಕೆಂತಂದರೆ ಅದು ಅಪ್ಪಿಲ್ ಹಿಂಗಿದೆ ಭಟ್ರ ಮನೆವರೆಗೆ 5 to 6 kilometers. ಅದನ್ನ ಹತ್ತಷ್ಟರಲ್ಲೇ ಸುಸ್ತಾಗ್ಬಿಡುತ್ತೆ, ಹ್ಯೂಮಿಡ್ ವೆದರ್ ಬೇರೆ. ಇದ್ರ ಕಡೆಯಿಂದ ವಿರಾಜಪೇಟೆ ಕಡೆಯಿಂದ ನೀವು ಸೋಮವಾರಪೇಟೆ ಕಡೆಯಿಂದ ಹೋದರೆ ಒಳ್ಳೆ ಗ್ರೀನ್ರಿ, ಒಳ್ಳೆ ಕಾಡು. ಬಟ್ ಸ್ವಲ್ಪ ಒಂದು ಪೀಕಿಗೆ ಹತ್ರ ಬರ್ತಿದ್ದಂಗೆ ಒಂದು 3 ಸ್ಟ್ರೆಚ್ಚು ಬಂಡೆ ಕಲ್ಲಿಂದೆಲ್ಲ ಸಿಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಹತ್ಬೋದು. ಸೊ ಫಸ್ಟ್ ಆ ಕಡೆ ಮುಗಿಸ್ದೆ. ಸೆಕೆಂಡು ಇನ್ನೊಂದು ಯಾವುದೋ ಒಂದು ಟೀಮ್ ಸಿಕ್ತು ಒಂದೇ ದಿನದಲ್ಲಿ. ನಾನು ಫಸ್ಟ್ ಟೈಮ್, ನಂಗೆ ಗೊತ್ತಿರಲಿಲ್ಲ ಈ ಕಡೆಯಿಂದ ಇಷ್ಟು ಕಷ್ಟ ಅಂತ. ಆದರೂ ಬೆಳಗ್ಗೆ ಹತ್ತಿ ಸಂಜೆ ಇಳಿದೆ, 27 ಕಿಲೋಮೀಟರ್ ಕುಮಾರ ಪರ್ವತ. ಆ ಕಡೆನೂ ಒಂದೇ ದಿನದಲ್ಲಿ ಹತ್ತಿ ಇಳಿದಿದ್ದು. ಅದು ಮೋಸ್ಟ್ಲಿ ಒಂದು 17 ಕಿಲೋಮೀಟರ್ಸ್ ಆಗ್ಬೋದು. ಬಟ್ ಕುಕ್ಕೆ ಕಡೆಯಿಂದ ಹತ್ತಿ ಇಳಿದಿದ್ದು ಒಂದೇ ಸಲಿಗೆ ಅದು ಒಂಥರ ಹೆಂಗಾಗೋಯ್ತು ಅಂದರೆ ಕಾಲು ಕೆಳಗಡೆ ಇಡೋಕ್ಕಾಗ್ತಿಲ್ಲ, ನಡ್ತಿದೆ ಕಾಲು. ಬಟ್ ಫಸ್ಟ್ ಟೈಮ್ ಅದು ಹೆಂಗಾಗೋಯ್ತು ಅಂತಂದರೆ, ನಿಮ್ಗೆ ಏನಾದ್ರು ಅದು ಕಷ್ಟ ಅನಿಸುತ್ತೆ ಅಂತಂದರೆ ಇದು ನಾನು ಮಾಡಬೇಕು ಅಂತ ನೆಕ್ಸ್ಟು. ಸೊ ಅದೊಂಥರ ಹಠಕ್ಕೆ ಬಂದ್ಬಿಡ್ತು. ಫಸ್ಟ್ ಈಗೋ ಪಿಂಚ್ ಆಯಿತು. ಈಗೋ ಪಿಂಚ್ ಆಗಿದ್ದಕ್ಕೆ ಏನು ಮಾಡಿದೆ, ಅವನಿಗೆ ಹೇಳಲಿಲ್ಲ ನಾನು ಆ ಹುಡ್ಗನ್ಗೆ. ಬಟ್ ಅದಾದಮೇಲೆ ಅವನು ಇಮ್ಯಾಜಿನೂ ಮಾಡಲಿಲ್ಲ, ಆ ಲೆವೆಲಿಗೆ ಟ್ರೆಕ್ಕಿಂಗ್ ಶುರು ಮಾಡಿದೆ ನಾನು. ಆಮೇಲೆ ಅನ್ನಿಸ್ತು, ಹುಡುಗಿಯರಿಗೆ ನೀವು ಹುಡುಗಿ ಅಂತ ಹೇಳಿ ಒಂದು ಕಡೆ ಇಗ್ನೋರ್ ಮಾಡ್ತೀರಾ ಕರ್ಕೊಂಡೋಗೋಕ್ಕೆ, ಬಟ್ ಏನು ಮಾಡ್ಬೋದು ಅನ್ನೋದನ್ನ. ಬಟ್ ಒಬ್ಬಳೇ ಹೋಗೋಕ್ಕಾಗಲಿಲ್ಲ, ಬಟ್ ಟೀಮ್ಸ್ ಜೊತೆ ಹುಡುಕಿ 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 ಈ ರೀತಿ ಒಂದು ಟ್ರೆಕ್ಕಿಂಗ್ ಇದು ಶುರುವಾಯಿತು ನಂದು.
ವಂಡರ್ಫುಲ್. ಸೊ ಅದಾದಮೇಲೆ ನೀವು ಹಿಮಾಲಯಕ್ಕೂ ಹೋಗಿದ್ದೀರಾ? ಅಂದರೆ ನೀವು ಹಿಮಾಲಯದ ಬೇಸ್ ಕ್ಯಾಂಪಿಗೆ ಹೋಗಿದ್ದ ನೀವು ಹೇಗೆ ಅನಿತಾ?
ಇಲ್ಲ, ಹಿಮಾಲಯ ಅಂತಂದ್ರೆ ಉತ್ತರಾಖಂಡಲ್ಲಿ ಸಿಗತ್ತೆ, ಹಿಮಾಚಲಲ್ಲಿ ಸಿಗತ್ತೆ, ಆಮೇಲೆ ನೇಪಾಳಲ್ಲಿ ಸಿಗತ್ತೆ. ನಾನು ಹೋಗಿದ್ದು ಫಸ್ಟು ಇದಕ್ಕೆ ಲಡಾಖಿಗೆ. ಫಸ್ಟ್ ಹಿಮಾಲಯನ್ ಟ್ರೆಕ್ ಲಡಾಖು. ಮನೇಲಿ ಹೇಳಿರ್ಲಿಲ್ಲ ನಾನು, ಸುಮ್ಮನೆ ಏನೋ ಒಂದು ಕೆಲಸ ಇದೆ, ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ ಅಂತ ಅಮ್ಮಂಗೆ ಹೇಳಿದ್ದೆ, ಅಪ್ಪಂಗೂ ಸೇಮ್ ಹೇಳಿದ್ದೆ. ಮನೆಯಲ್ಲಿ ಹೆಂಗೆ ಏನಾಯಿತು ಅಂತಂದರೆ, ನಂಗೆ ಹೋಗ್ಬೇಕು ಅಂತಿತ್ತು ಒಂದು ಆಸೆ. ಎಲ್ಲರೂ ಹೇಳೋರು ನದಿ ಮೇಲೆ ನಡಿಬೋದಾ ಅಂತ ಒಂದು ಪ್ರಶ್ನೆ ಬರೋದು. ಹಾಂ, ನದಿ ಮೇಲೆ ನಡಿಬೋದು ಅಂತ ಹುಡುಕಾಡ್ದೆ ಗೂಗಲಲ್ಲಿ. ಹಾಂ, ಫ್ರೋಝನ್ ರಿವರ್ ಟ್ರೆಕ್, ಕೆಳಗಡೆ ನದಿ ಹರಿತಿರುತ್ತೆ, ಮೇಲೆ ಹಿಮ ಗಡ್ಡೆ ಆಗಿರುತ್ತೆ, ಅದ್ರ ಮೇಲೆ ನಡ್ಕೊಂಡು ಹೋಗೋದು. ನಾವು ಅನ್ಕೊಂಡಷ್ಟು ಈಸಿ ಅಲ್ಲ ಅದು. ಬಟ್ ನನಗೂ ಗೊತ್ತಿರಲಿಲ್ಲ. ಸುಮಾರು ರಿಸರ್ಚ್ ಮಾಡಿದೆ. ಆಮೇಲೆ ಒಬ್ಬರು ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಯಿತು ಇದು ಚಾದರ್ ಅನ್ನೋದು ಒಂದು 6 to 7 days, 10 days trek ಅದು. ಅವಾಗ ನಾನು ಮಾಡಿದಾಗ ಆ ಟೈಮಲ್ಲಿ 2 ತಿಂಗಳು ಓಪನ್ ಆಗೋದು ಅದು, ಒಂದು ಜಾನು ಮತ್ತು ಫೆಬ್ಬು. ಅದರಲ್ಲಿ ನಿಮಗೆ ಅವಕಾಶ ಹೆಂಗೆ ಅಂತಂದರೆ, ಆ ಏನು ಚಾದರ್ ಇರುತ್ತೆ ಅದು ನೀಟಾಗಿದ್ರೆ ಮಾತ್ರ ನಿಮ್ಗೆ ನಡಿಯೋಕ್ಕಾಗುತ್ತೆ. ಇಲ್ಲ ಅಂತಂದರೆ ನೀವು ಕೊಟ್ಟಿರೋ ದುಡ್ಡು ಹೋಯ್ತು, ನೀವು ಹಾಕಿದ ಬಂಡವಾಳನೂ ವೇಸ್ಟು, ವಾಪಸ್ ಕರ್ಕೊಂಬರ್ತಾರೆ ಅರ್ಧದಿಂದ.
ಚಾದರ್ ಅಂದ್ರೆ ಅದಕ್ಕೆ ಚಾದರ್ ಅನ್ನೋದಾ?
ಹಾಂ, ಚಾದರ್ ಅಂತಂದರೆ ಅದೊಂದು ಹೊದಿಕೆ ಅಂತ.
ಅದಕ್ಕೆ ಇದ್ದಂಗೆ ನೀರಿನ ಮೇಲೆ.
ನೀರಿನ ಮೇಲೆ ಹೊದಿಕೆ, ಮಂಜಿನ ಹೊದಿಕೆ. ಅದು ಯಾವ ಲೆವೆಲಿಗೆ ಇರುತ್ತೆ ಅಂದರೆ, ಕೆಲವೊಂದು ಕಡೆ ಎಲ್ಲ ಏನದು ಒಂದು 10 ಅಡಿ 11 ಅಡಿ ಎಲ್ಲ ಗಡ್ಡೆ ಆಗಿರುತ್ತೆ. ಕೆಲವೊಂದು ಕಡೆ ಲೇಯರ್ ಇಷ್ಟೇ ಇಷ್ಟು ಥಿನ್ ಲೇಯರ್ ಇರುತ್ತೆ, ನೀವು ಅದ್ರ ಮೇಲೆ ಹೆಜ್ಜೆ ಇಟ್ಟರೆ ಒಳಗೊಟ್ಟೋಗ್ತೀರ. ಆಮೇಲೆ ಆ ನದಿ ಎಷ್ಟು ಜೋರಾಗಿ ಹರಿತಿರುತ್ತೆ ಅಂದರೆ ಗೈಡ್ ಬಂದು ನಿಮ್ಮನ್ನು ಹಿಡ್ಕೊಳ್ಳೋಕ್ಕೂ ಆಗಲ್ಲ. ಸೊ ಎಷ್ಟೋ ಡೆತ್ಸು ನೀರಲ್ಲಿ ಕೊಚ್ಕೊಂಡು ಹೋಗಿನೇ ಆಗಿದೆ. ಆಮೇಲೆ ಮೈನಸ್ ಡಿಗ್ರಿ ಇರುತ್ತೆ ನಿಮ್ಗಲ್ಲಿ, -15 ಕಾಮನ್ನು ನಿಮ್ಗೆ ಹೋದಾಗಲೇ ಸಿಗತ್ತೆ. ಸೊ ಅದಕ್ಕೆ ಹೇಳ್ತಾರೆ ಲದಾಖಿಗೆ ಹೋಗಿದ ತಕ್ಷಣ ನಿಮ್ಗೆ ಏನು ಮಾಡಬೇಕು ಅಂತಂದರೆ, ನಮಗೆ ಫ್ಲೈಟ್ ಇಳ್ದಿದ ತಕ್ಷಣ ಅಲ್ಲೇ ಅನೌನ್ಸ್ ಮಾಡ್ತಾರೆ ಥರ್ಮಲ್ ವೇರ್ ಹಾಕ್ಕೊಂಬಿಡಿ ಅಂತ. ಒಂದು ಲೇಯರ್ ಬೇಸ್ ಲೇಯರ್ ಇರುತ್ತೆ ಚಳಿ ತಡೆಯೋದಕ್ಕೆ. ನಾವು ಫಸ್ಟ್ ಟೈಮ್ ಪೀಕ್ ವಿಂಟರಲ್ಲಿ ಹೋದಾಗ -18 ಲದಾಖಲ್ಲಿ ಇಳಿದಾಗ. ಸೊ ಅದು ಹೆಂಗಿರುತ್ತೆ ಅಂದರೆ ನೀವು ಆ ಟ್ರೆಕ್ ಮಾಡ್ಬೇಕಾದ್ರೆ 70 to 80 kilometers, ಅದು ಇನ್ನೂ ಜಾಸ್ತಿನೂ ಆಗ್ಬೋದು. ಯಾಕೆ ಅಂತಂದರೆ ಇವಾಗ ರೂಟ್ ಮಾಡ್ತಿದ್ದಾರೆ, ಆ ರೋಡು ಈ ವರ್ಷ ಹಿಂಗಿರುತ್ತೆ ರೋಡು, ಆ ಮಣ್ಣು ಕುಸ್ಕೊಂಡಿದ್ರೆ ಮತ್ತೆ ನೀವು ಹಿಂದೆಯಿಂದ ನಡ್ಕೊಂಡು ಹೋಗ್ಬೇಕು. ಸೊ ಅವಾಗ ಅದು ಕಿಲೋಮೀಟರ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಅದಕ್ಕೆ ಪ್ರಿಪ್ರೇಷನ್ ಬೇಕು ಫಸ್ಟ್ ಆಫ್ ಆಲು. ಅದ್ರದ್ದು ಮೇನ್ ಪಾಯಿಂಟ್ ಬಂದು ನೇರಕ್ ಅಂತ, ಅಲ್ಲಿ ಒಂದು ವಾಟರ್ ಫಾಲ್ ಇದೆ, ಅಲ್ಲಿ ಸುಮಾರು ವಾಟರ್ ಫಾಲ್ ಸಿಗುತ್ತೆ ಹೋಗ್ಬೇಕಾದ್ರೆ. ನೇರಕ್ ಅನ್ನೋ ವಾಟರ್ ಫಾಲ್, ಆ ವಾಟರ್ ಫಾಲ್ ಕಂಪ್ಲೀಟಾಗಿ ಫ್ರೋಸನ್, ಗಡ್ಡೆ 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 ಆಗೋಗಿರುತ್ತೆ. ಅದು ಲಾಸ್ಟ್ ಪಾಯಿಂಟು. ನಿಮ್ಗೆ ಒಂದು ಹೋಗಿದ್ದೀರ ಅದಕ್ಕೂ ಆ ಒಂದು ಚಾದರ್ ಮಾಡಿದ್ದೀರಾ ಅಂತಂದರೆ ನೀವು ನೇರಕ್ಕೆ ಹತ್ರ ಒಂದು ಫೋಟೋ ತೆಗೆಸ್ಕೊಂಡ್ರೆ ಓಕೆ ನೀವು ಹೋಗಿದ್ದೀರಾ ಅಂತ ಅರ್ಥ.
ಓಕೆ ಓಕೆ.
Mysore Sandal Soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.